ಹರಿದೇವನಹಳ್ಳಿ ಗ್ರಾಮಸ್ಥರಿಂದ ಕಲ್ಲೂರು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ದಿಢೀರ್ ಪ್ರತಿಭಟನೆ. ಗುಬ್ಬಿ ತಾಲೂಕು ಕಡಬ ಹೋಬಳಿ ಕಲ್ಲೂರು ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಹರಿದೇವನಹಳ್ಳಿ ಗ್ರಾಮಸ್ಥರು ದಿಢೀರ್ ಪ್ರತಿಭಟನೆ ಮಾಡಿದ ಘಟನೆ ಕಂಡುಬಂತು. ಹರಿದೇವನಹಳ್ಳಿ ಗ್ರಾಮದ ರಾಮೇಗೌಡ ಎಂಬ ವ್ಯಕ್ತಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗ್ರಾಮದ ಹಳೆಯ ವಾಸದ ಮನೆಗಳ ಜಾಗವನ್ನು ಏಕಾಏಕಿಯಾಗಿ ಈ ಖಾತೆ ಮಾಡಿಕೊಟ್ಟಿರುವುದು ನಮಗೆಲ್ಲ ಬೇಸರ ತಂದಿದೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಗ್ರಾಮ ಠಾಣೆಯಲ್ಲಿ ಅನ್ಯಾಯ ಆಗಿದೆ. ಅನ್ಯಾಯ ಆಯ್ತು ಅಂತಂದರೆ ರಾಮೇಗೌಡ ಅಂತ ಅನ್ನೋರು ದುರುಪಯೋಗ ಮಾಡ್ಕೊಂಬಿಟ್ಟು ಈ ಸತ್ ಮಾಡಿಕೊಟ್ಟಿದ್ದಾರೆ ನಮ್ಮ ಇರೋ PDO Manjunath ಅಂತ ಹೇಳ್ಬಿಟ್ಟು. ಆ PDO ಮಾಡಿದಾಗ ಬತ್ತೀನಿ ಅಂತ ನಿನ್ನೆ ಹೇಳಿರು. ಇವತ್ತ PDO ಮಾಡಿದರೆ ನಾವು ಬರಲ್ಲ, ನಮ್ಮ ಹೆಂಡತಿ ಹುಷಾರಿಲ್ಲ ಅಂತ ಹೇಳ್ತಾವ್ರೆ. ಆ ದುರುಪಯೋಗ ಮಾಡ್ಕೊಂಡಿರೋ ಜಾಗನ ವಶಪಡಿಸ್ಕೊಂಡು ಮುಳ್ತಂತೆ ಎಲ್ಲ ಮಾಡ್ಕೊಂಡು ಜನಗಳಿಗೆ ಪಬ್ಲಿಕಲ್ಲಿ ತೊಂದರೆ ಕೊಡ್ತಾವ್ರೆ ಜನಗಳು. ಆದರೆ ಕೇಳಕ್ಕೆ ಹೋದರೆ ಯಾವುದೇ ಮಾಹಿತಿ ಕೊಡ್ತಾ ಇಲ್ಲ. ಇಲ್ಲಿ ಪಂಚಾಯತಿ ಒಳಗೆ ಯಾವುದೇ ಇದನ್ನೂ ಮಾಡ್ತಾ ಇಲ್ಲ. ಒಬ್ಬ ಮೆಂಬರ್ಗೂ ಗೌರವ ಕೊಡ್ತಾ ಇಲ್ಲ ಇಲ್ಲಿ. ಆ ಥರ ಅನ್ಯಾಯ ಆಯ್ತೈತಿ. ಇವತ್ತು ಸಾಮಾನ್ಯ ಜನಗಳು ಎಲ್ಲಿ ಬದುಕಬೇಕು, ಏನು ಮಾಡಬೇಕು? ದುರುಪಯೋಗ ಮಾಡ್ಕೊಂಡು ಅದು ಇದು ರಾಜಕಾರಣ ಮಾಡಕ್ಕೆ ಹೋಗ್ತಾರೆ ಅಲ್ಲಿ. ಇವತ್ತು ನೋಡಿ, ಯಾವ PDOನು ಬಂದಿಲ್ಲ. ಇವಾಗೂ ಮಾಡಿದ್ದೀನಿ, ಇವಾನು ಬಂದಿಲ್ಲ ಇಲ್ಲಿಗೆ. ಇವಾಗ ಫೋನೇ ಎತ್ತಾ ಇಲ್ಲ. ಆ ಥರ ದುರುಪಯೋಗ ಮಾಡ್ಕೋತಾವ್ರೆ. ರೈತರು ಏನಾಗಬೇಕು? ಸಾಮಾನ್ಯ ಬಡ ಸಾಮಾನ್ಯ ಜನ ಬದುಕರು ಏನಾಗಬೇಕು?
ನಾವು ನೂರಾರು ವರ್ಷದ ಅನುಭವ.
ಹೇಳಿ ಗೌಡ್ರೆ.
ನನ್ನ ಹೆಸರು ಸಣ್ಣಬೆಟ್ಟಯ್ಯ ಅಂತ. ನಾವು ರೈತರು. ನಾವು ನೂರಾರು ವರ್ಷದಿಂದ ಅನುಭವ ಇದ್ದೀವಿ ಆ ಜಾಗದಲ್ಲಿ. ಯಾವತ್ತ ಏನು ಅವರು ನಮ್ಮನ್ನು ಕೇಳಿಲ್ಲ. ನಾವು ತಿಪ್ಪೆ ಹಾಕ್ತಿದ್ದೋ, ಅದೆಲ್ಲ ಮಣ್ಣು ತುಂಬಿ ಎಲ್ಲ ಹೊಡೆದಿದ್ದೀವಿ. ಅವಾಗ ಕೇಳಿದರು. ಈಗ ಈ ಸೊತ್ತು ಮಾಡ್ಕೊಂಡು ಬಂದಿದ್ದೀವಿ ಅಂತೇಳಿ ನಾವು ಯಾರಿಗೂ ಏನೂ ಹೇಳೇ ಇಲ್ಲ. ಅವರು ಏನು ಹೇಳ್ದಂಗೆ ಬಂದು ಏಕಾಏಕಿ ಬಟ್ಟ ಮಾಡಿಸಿ ತಂತಿ ಬೇಲಿ ಹಾಕೊಂಡು ನಾವು ಅದು ಕಿತ್ತಾಕಿದ್ದೀವಿ. ಅದು ನಾವೀಗ ಖಂಡಿಸ್ತೀವಿ.
ಜಾಗ ಯಾರ್ದು?
ಜಾಗ ನಮ್ಮವೇ. ನಾವು ಅಣ್ತಂದಿರು.
ಎಲ್ಲ 20 ಜನ ಮನೆಯವ್ರದ್ದು.
ನಾವು ಅಣ್ತಂದಿರು, 20 ಜನ ಎಷ್ಟಿದ್ರು ಅಣ್ತಂದಿರವ್ರೆ. ಸ್ವಲ್ಪ ಜನ ಊರವ್ರದ್ದು ಇದೆ ಅಲ್ಲಿ.
ಯಾವಾಗಿಂದ ಈ ಜಮೀನ್ ಪಿತ್ರಾರ್ಜಿತನ ಅಥವಾ ಈ ಮನೆ ಮನೆ ಬಂದಿರೋದ?
ಇಲ್ಲ, ಪಿತ್ರಾರ್ಜಿತ ಆಸ್ತಿ ಸರ್.
ತಾತ ಮುತ್ತಾತನ ಆಸ್ತಿ ಅದು.
ಅಲ್ಲ, PDO ಏನ್ ಮಾಡ್ತಾ ಇದ್ದಾರೆ ತಮಗೆ?
ಏನು ಮಾಡ್ತಾ
ನಮ್ಗೇನು ಅವ್ರು ಒಂದ್ಸಲ ಇಲ್ಲ, ಮೂರು ಫೋನ್ ಮಾಡಿ ಕರೆದರೆ ಬರ್ತೀವಿ ಅಂತ ಹೇಳಿದ್ರು, ಬಂದಿಲ್ಲ.
ಒಂದು ವಾರದಿಂದ 2 ದಿನ ಡ್ಯೂಟಿ ಬಂದರೆ, 2 ದಿನ ಡ್ಯೂಟಿ ಬಂದು ಮೊನ್ನೆ ಒಂದಿನ ಡಾಕ್ಯುಮೆಂಟ್ಸ್ ಕೊಡಿ ಅಂತಂದ್ರೆ ಹಳೇದು ಕೊಡಪ್ಪ ಅಂತ ಹೇಳ್ಬಿಟ್ಟು ಅವ್ರು ನಂದೀಶ್ ಅವ್ರಿಗೆ ಹೇಳೋದ್ರು. ಇವತ್ತ ಬರ್ತೀನಿ ಅಂತಂದವರು ನಮ್ಮ ಹೆಂಡತಿಗೆ ಹುಷಾರಿಲ್ಲ ಅಂತವ್ರೆ. ಅದ್ರ ಬಗ್ಗೆ ಮಾಹಿತಿನೇ ಕೊಡ್ತಾ ಇಲ್ಲ ಇಲ್ಲಿ.
ನನ್ನ ಹೆಸರು ಲಕ್ಷ್ಮಮ್ಮ. ನಮ್ಮ ತಾತನೀರ್ ಆಸ್ತಿ ಅಲ್ಲಿ ಇತ್ತು. ಇವ್ರು ರಾಮೇಗೌಡ ಅನ್ನೋರು 18 ಗುಂಟಿಗೆ ಇದನ್ನ ಹಾಕೊಂಡು ಇದ್ ಮಾಡ್ಕೊಂಡವ್ರೆ PDO ಕಡೆಯಿಂದ. ಅದಕ್ಕೆ ನಾವು ನ್ಯಾಯ ಕೇಳಕ್ ಬಂದಿದ್ವಿ ಸರ್ ಇಲ್ಲಿಗೆ.
ಅದು ಎಷ್ಟು ಕುಟುಂಬಕ್ಕೆ ಬರುತ್ತವ ಅದು?
ಅದು ಒಂದ್ 20 ಜನಕ್ಕೆ ಬರುತ್ತೆ ಸರ್. 20-30 ಜನಕ್ಕೆ ಬರುತ್ತೆ ಸರ್.
ನೀವೆಲ್ಲ ಅಲ್ಲಿ ಅನುಭವದಲ್ಲಿ ಇದ್ರ?
ಎಲ್ಲ ಇದಾರೆ. ನಮ್ಮ ತಾತನ ಆಸ್ತಿನೇ ಸರ್ ಅದು, ಎಲ್ಲ ಅನುಭವದಾಗೆ ಇರೋದು.
ಏನ್ ಮಾಡ್ತಿದ್ರಿ ಅಲ್ಲಿ ನೀವು?
ಅಲ್ಲಿ ತಿಪ್ಪೆ ಕಸ ಹಾಕ್ತಿದ್ವು. ಮ್ಯಾಗಡಿಗೆ ಹೋಗಿ ಒಂದೊಂದ್ ಸ್ವಲ್ಪ ಮನೆ ಕಟ್ಕೊಂಡು ಇವಾಗ ಹಳ್ಳ
ಅದಕ್ಕೆಲ್ಲ ಮುಳ್ಳುಗಳು ಹಂಗೆ ಇತ್ತು.
ಮುಳ್ಳು ಹಾಕೊಂಡು
ಈಗ ಅವ್ರು ಯಾವಾಗ ಮಾಡಿಸ್ಕೊಂಡ್ರು ನಮಗೆ ಗೊತ್ತಿಲ್ಲ.
ಈಗ
30 ನಮ್ದು ಜಾಗ ಐತೆ ಅಲ್ಲಿ. ಅದನ್ನ ಕೇಳಕ್ ಹೋಗಿದ್ಕೆ ನಮ್ ತಾತ ನಿಮ್ದೇನದ ತಗೊಂಬ ಹೋಗಿ ಅಂತ ಕೇಳೋರು. ನಮ್ ತಾತ ಅಂತ ಹೇಳಿದೀವಿ. ಅದು ಒಟ್ಟು ನಾವ್ ಅವ್ರನ್ನ ಕೂಡಿಲ್ಲ ಅಲ್ಲಿ. ನಿಮ್ದೇನದ ತಗೊಂಬ ಹೋಗ್ರಿ, ಆಮೇಲೆ ನಾವು ಹೇಳ್ತೀವಿ ಅಂತ. ನಾವ್ ಅಷ್ಟಕ್ಕೆ ಮಾತಾಡಿಲ್ಲ. ಸೀದಾ ಬಂದ್ವಿ, ಕಂಬ ನೆಟ್ಬಿಟ್ಟವ್ರೆ. ಈಗ ಎಲ್ಲ ಹೋಗಿ ಕಂಬ ಕಿತ್ತಿದ್ವಿ.
ಪತ್ರನೂ ಐತಿ.
ಕಂಬ ಕೀಳ್ಬೇಡಿ ಅಂದ್ರು.
ಕಂಬ ಕೀಳ್ಬೇಡಿ ಅಂದ್ರೆ ನಮ್ ಜಮೀನ ನಾವು ಕಿತ್ತಾಕಿದ್ವಿ.
ನಿಮ್ಮ ಹೆಸರಲ್ಲಿ ಪತ್ರ ಇತ್ತಮ್ಮ?
ಹ್ಞೂ, ಐತೆ.
ಎಷ್ಟು ವರ್ಷದಿಂದ ಪತ್ರ ಇತ್ತು?
ಅಯ್ಯೋ, ನಮ್ದು 65ನೇ ಇಸ್ವಿದು.
ಎರಡರಲ್ಲಿ ಏನೋ ಐತೆ.
ಏನ್ ಪತ್ರ ಅದು?
ಏನ್ ನಮ್ ಅವಾಗ ಕೈ ಬರವಣಿಗೆಲ್ ಮಾಡಿರೋ ಪತ್ರಗಳು ಅವು.
ತಗೊಂಡಿರೋದು ಕ್ರಯಪತ್ರ.
ನಾವು ತಗೊಂಡಿರೋದ್ನು ಒತ್ಲಿಸ್ಕೊಂಡಿದ್ದಾರೆ.
ತಾತ ಮುತ್ತಾತಂದಿರು ವಾಸವಾಗಿದ್ದ ಜಾಗದಲ್ಲಿ ಬೇಲಿ ಬೆಳೆದಿದ್ದು, ಈ ಜಾಗಕ್ಕೆ ನಾವುಗಳು ಕಸದ ತಿಪ್ಪೆಗಳನ್ನಾಗಿ ಮಾಡಿಕೊಂಡಿದ್ದೆವು. ಈ ಜಾಗವನ್ನು ಏಕಾಏಕಿಯಾಗಿ ರಾಮೇಗೌಡರವರಿಗೆ ಪಿಡಿಒ ಅಭಿವೃದ್ಧಿ ಅಧಿಕಾರಿಯವರು ಈ ಖಾತೆ ಮಾಡಿಕೊಟ್ಟಿರುವುದು ನಮಗೆಲ್ಲ ಬೇಸರ ತಂದಿದೆ ಎಂದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ರಾಮೇಗೌಡರವರ ಅಣ್ಣ ಬೆಟ್ಟೇಗೌಡ ಮಾತನಾಡಿ, ನಾವು ಮೂರು ಜನ ಮಕ್ಕಳು, ಅದರಲ್ಲಿ ಇಬ್ಬರಿಗೆ ಒಂದೊಂದು ಸೈಟ್ನಂತೆ ನನ್ನ ತಾಯಿ ಬಿಟ್ಟುಕೊಡಲಾಗಿತ್ತು. ಆದರೆ ರಾಮೇಗೌಡ ಎಲ್ಲ ಜಾಗವನ್ನು ಸ್ವಚ್ಛ ಮಾಡಿ ತನ್ನಂತೆ ಮಾಡಿಕೊಂಡಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಗುರಿಯಾಗಿದೆ ಎಂದು ಸ್ವಂತ ತಮ್ಮನ ವಿರುದ್ಧ ಅಣ್ಣ ಬೇಸರ ವ್ಯಕ್ತಪಡಿಸಿದ್ದಾರೆ.
ಸೈಟ್ ಅಂದ್ರೆ ಎಷ್ಟು ಅಡಿ?
ಅಡಿ ಬರ್ದಿಲ್ಲ ಅಲ್ಲಿ, ಅಲ್ಲೇ ಇದು ಇವರು ಆಗಿರೋ ಕನ್ಫ್ಯೂಸು. ಇದು ಗಜದ ಲೆಕ್ಕ ಹಾಕಿ ಬರ್ದವ್ರಿ.
ಯಾರು? ಈ ಕಡೆ ಹೇಳಿ.
ನಮ್ಮ ತಾಯಿ, ನಮ್ಮ ತಾಯಿ.
ನಿಮ್ಮ ತಾಯಿ ಬರೆದ್ರು.
ನಮ್ಮ ತಾಯಿ ಬರ್ದವ್ರು.
ಈ ಮೂಲ ಯಾರ್ದು ಗೌಡ್ರೆ ಇದು?
ಏನು?
ಜಾಗ?
ಊರು ಸರ್ ಇದು, ಹಳೆ ಊರು.
ಹಳೆ ಊರು.
ಹಳೆ ಊರು, ನಮ್ದು ತಮ್ದು ಅಂತ ಹೇಳಂಗಿಲ್ಲ. ಅಲ್ಲಿ ನಮ್ಮವೂ ತಿಪ್ಪುಗಳಿದ್ದು, ಎಲ್ಲರೂ ಇದ್ದು.
ಹ್ಮ್ ಹ್ಮ್. ಎಲ್ಲರೂ ಅವಾಗ್ಲಿಂದ ಅನುಭವದಲ್ಲೂ ಕೂಡ ಇದ್ರಿ ತಾವು?
ನಾವಿದ್ದು, ಅನ್ಭವದ ಇದ್ದು.
ಹ್ಮ್ ಹ್ಮ್.
ನಿಮ್ದು ಇದೆಯಾ ಇಲ್ಲಿ?
ಇಲ್ಲ, ಇನ್ನು ಒಂದ್ ಸೈಟ ನಮ್ಮ ಆ ದೊಡ್ಡ ತಮ್ಮಗೆ ಬರ್ದಿದ್ಲು, ಅವನ್ ಮಾರ್ಕೊಂಡವನೇ.
ಹ್ಮ್
ಇನ್ನೊಂದು ಸೈಟ ಚಿಕ್ಕ ತಮ್ಮ ಬರ್ದಿದ್ಲು, ನನಗೆ ಬರ್ದಿಲ್ಲ, ನಾನು ಅಲ್ಲಿ ಬಂದೂ ಇಲ್ಲ.
ಹ್ಮ್
ಏನಾರ ಮಾಡ್ಕೊಂತ ಕೈ ಬಿಟ್ಟಿದ್ದೀನಿ. ಈಗ ಪಂಚಾಯತಿ ಒಳಗೆ ಕಂದಾಯ ಏನಾರ ರಸೀದಿ ತಗೊಳಕ್ ಹೋದ್ರೆ ಕಂದಾಯ ಕಂದಾಯ ನಿಮ್ಮ ಅಷ್ಟು ಸೈಟ್ ಅವೆ ಇಷ್ಟು ಸೈಟ್ ಅವೆ ಅಂತೇಳಿ ಪಂಚಾಯತಿ ಕೇಳೋರು. ಆಗ ನಾನೇ ಮಾಡಿದೆ, ಎಲ್ರಪ್ಪ ನಮ್ಮ ಸೈಟ್ ಯಾವ್ಯಾವ ಅವೆ ತಕ್ಕೊಡಿ ಅಂತ ಕೇಳಿದಾಗ ಮೂಲ ದಾಖಲೆ ನೋಡ್ರಿ, ಖಾತೆ ಎಕ್ಸ್ಟ್ರಾಕ್ಟ್ ಬಾರ್ದು ಕಂದಾಯ ಕಟ್ಸ್ಕೊಂಡು ನನಗೆ ಖಾತೆ ಎಕ್ಸ್ಟ್ರಾ ಇನ್ನೂ 5 ಸೈಟ್ ಅವೆ ಗೌಡ್ರಿ ಅಂತ ಅದಕ್ಕೆ ಅಡಿ ಲೆಕ್ಕ ಹಾಕ್ಯವ್ರು. ಇವಕ್ಕೆ ಅಡಿ ಲೆಕ್ಕ ಹಾಕಿ ಆಮೇಲೆ ಇದು ಚೆಕ್ ಬಂದು ಲಭ್ಯವಿಲ್ಲ ಅಂತ ಬರ್ದವ್ರೆ. ಚೆಕ್ ಬಂದು ನಾನು ಎಲ್ಲೋ ಎಲ್ಲಿ ತಗೋಬೇಕ ತಗೊಂತೀನಿ. ಪಂಚಾಯತ್ ಬಂದು ನನಗೆ ಜಾಗ ತೋರಿಸಿ ಇದು ಕೊಡಲಿ, ಇದು ಜಾಗ ಕೊಡಲಿ, ಇದು ಕಂದಾಯದ ರಸೀತಿ ಕೊಡಲಿ.
ಸರ್, ಈಗ ರಾಮೇಗೌಡರು.
ಅನಿಸಿಕೆ.
ನನಗೆ ಒಂದು ಸೈಟು ಅಂತ ಬರ್ದವ್ರಲ್ಲಿ. ಅವಾಗ ನಾವು ಬೇರೆ ಸೈಟ್ ಮಾಡ್ಕೊಳ್ಳ, ಎಮರ್ಜೆನ್ಸಿ ಬಂತು ಅಂತ ನಮ್ಮವ್ವ ಸೈಟ್ ಇದು ಭಾಗ ಮಾಡಿಬಿಟ್ಲು.